ಹಾಯ್ ಹಲೋ ನಮಸ್ಕಾರ, welcome back to another video. ಹಾಗೆ ಈ ವಾರ ಎಮ್ ಎಮ್ ಟೀಮ್ ವಿನ್ ಆಗ್ಬೋದು ಅಂತ ಅನಿಸ್ತಿದೆ. ಎಲ್ಲೇ ನೋಡಿದರೂ ಅವರಿಗೆ ವೋಟ್ ಜಾಸ್ತಿ ಇದೆ. ಮತ್ತು ಇವತ್ತಿನ ಸಂಚಿಕೆ ಬಗ್ಗೆ ಮಾತನಾಡೋಣ. ನಿನ್ನೆ ಎಪಿಸೋಡ್ನಲ್ಲಿ ನೋಡಿರ್ಬೋದು ಎಸ್ ಆರ್ ನೋ ಟಾಸ್ಕ್ನಲ್ಲಿ ಯಾರೆಲ್ಲ ಹೆಂಗೆ ಆಟ ಆಡಿದರು ಅಂತ. ಹಾಗೆ ಅನ್ನೆಸೆಸರಿಯಾಗಿ ಚೈತ್ರ ಅವರು ಜಗಳ ಆಡಿದರು ಅಂತಾನೆ ಹೇಳ್ಬೋದು. ಇವತ್ತು ಹೊಸ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಈಗ ಬಿಗ್ ಬಾಸ್ ಮನೆಯಲ್ಲಿ ಯಾರು ಅರ್ಹತೆ ಇಲ್ಲದ ಸ್ಪರ್ಧಿಗಳಿಗೆ ಬೆನ್ನಿಗೆ ಚೂರಿ ಚುಚ್ಚಬೇಕು ಅಂತ ಇದೇ ಟಾಸ್ಕ್ ಒಂದನ್ನು ಮನೆ ಮಂದಿ ಬಿಗ್ ಬಾಸ್ ಮನೆಯವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಸ್ಪರ್ಧಿಗಳು ಉಗ್ರಂ ಮಂಜು ಅವ್ರಿಗೆ ಬೆನ್ನಿಗೆ ಚೂರಿ ಚುಚ್ಚಿದ್ದಾರೆ. ಹಾಗೆ ಅವರ ಗೆಳತಿ ಗೌತಮಿಯವರಿಗೂ ಚುಚ್ಚಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಹನುಮಂತ ತ್ರಿವಿಕ್ರಮ್ ಅವರಿಗೆ ಬೆನ್ನಿಗೆ ಚೂರಿ ಚುಚ್ಚಿದ್ದಾರೆ. ಬಟ್ ಯಾರಂತ ಗೊತ್ತಿಲ್ಲ, ಇವತ್ತಿನ ಎಪಿಸೋಡ್ ನೋಡಿ ತಿಳ್ಕೊಬೇಕು ಯಾರು ಚುಚ್ಚಿದ್ದಾರೆ ಅಂತ. ಹಾಗೆ ಐಶ್ವರ್ಯ ಅವರು ಕೂಡ ಉಗ್ರಂ ಮಂಜು ಅವರಿಗೆ ಬೆನ್ನಿಗೆ ಚೂರಿ ಚುಚ್ಚುತ್ತಾರೆ. ಮತ್ತು ಅವರು ಹಿಂದಿನ ವಾರ ರಾಜ ಆದಾಗ ಆಟಕ್ಕೋಸ್ಕರ ತುಂಬ ಫಿಸಿಕಲ್ ಆಗಿ ಆಟ ಆಡಿದ್ರು ಅಂತ ರೀಸನ್ ಕೊಡ್ತಾರೆ. ಆ ರೀಸನ್ ಕೇಳಿ ಮಂಜಣ್ಣವರು ತುಂಬ ರೊಚ್ಚಿಗೆ ಎದ್ದೇಳ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಏನು ರೀಸನ್ ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ರೀಸನ್ ಕೊಡುವಾಗ ಸರಿಯಾಗಿ ಕೊಡಿ, ರಾಜನಾಗಿ ನಾನು ನನ್ನ ಸ್ಥಾನವನ್ನು ಕಾಪಾಡಿಕೊಳ್ಳಬೇಕು ಎಂದು ಜೋರಾಗಿ ಕೂಗಾಡ್ತಿದ್ದಾರೆ. ಹಾಗೆ ನೀನು ಕೊಡೋ ರೀಸನ್ ನಿಮಗೆ ನಾಚಿಕೆ ಆಗಬೇಕು ಅಂತಲೇ ಹೇಳ್ತಾರೆ. ಪ್ರೋಮೋದಲ್ಲಾಗಲೇ ನೋಡಿರ್ಬೋದು. ಈ ಮಾತಿಗೆ ಐಶ್ವರ್ಯ ಅವರು ಓ ನನಗೆ ನಾಚಿಕೆ ಆಗಬೇಕು, ನನಗೆ ನಾಚಿಕೆ ಆಗ್ತಿದೆ ನಾಚಿಕೆ ಆಗ್ತಿದೆ ಅಂತ ಉಗ್ರಂ ಮಂಜು ಅವರಿಗೆ ಕಿಂಡಲ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ mokishita ಪೈ ತುಂಬ ನಗ್ತಿದ್ರು shishir ಜೊತೆ ಕುಂತ್ಕೊಂಡು ನೋಡಿ. ಅದಕ್ಕೆ ಉಗ್ರಂ ಮಂಜು ಅವರಿಗೆ ಸಿಟ್ಟು ಬಂದು ರೊಚ್ಚಿಗೆದ್ರು ಅಂತಲೇ ಹೇಳ್ಬೋದು. ಅವಾಗ ಐಶ್ವರ್ಯ ಅವರು ಉಗ್ರಂ ಮಂಜು ಅವರಿಗೆ ಹೇಳ್ತಾರೆ, ನೀವು ಮಾನಸಿಕವಾಗಿ ಯಾರನ್ನಾದರೂ ಕುಗ್ಸೋದಕ್ಕೆ ಟ್ರೈ ಆಗೋ ಟ್ರೈ ಮಾಡಿದ್ರು ಅದು ಆಗೋದಿಲ್ಲ, ಅದರಲ್ಲೂ ನನಗೆ ಮಾನಸಿಕವಾಗಿ ಕುಗ್ಸೋದಕ್ಕಂತೂ ನಿಮ್ಮ ಕೈಲಿ ಆಗೋದೇ ಇಲ್ಲ, ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಅಂತಲೇ ಹೇಳ್ತಾರೆ. ಐಶ್ವರ್ಯ ಅವರು ಈ ಥರ ಹೇಳಿದಾಗ ಮಂಜಣ್ಣ ಅವರು ಇನ್ನೂ ರೊಚ್ಚಿಗೆದ್ದು ಜೋರಾಗಿ ಕಿರ್ಚಾಡ್ತಿರ್ತಾರೆ. ನೀವು ಇವತ್ತಿನ ಪ್ರೋಮೋದಲ್ಲಿ ನೋಡಿರ್ಬೋದು. ಹಾಗೆ ನೀವು ನನಗೆ ಕುಗ್ಸ್ಬೇಕು ಅಂತ ಟ್ರೈ ಮಾಡ್ತಿದ್ದೀರಾ ಅಂತ ಗೊತ್ತು, ಕುಗ್ಸಿ, ನನ್ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆನ್ನಿಗೆ ಚೂರಿ ಚುಚ್ಚ್ರಿ ಅಂತ ಇಬ್ಬರು ಜೋರಾಗಿ ಜಗಳ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಐಶ್ವರ್ಯ ಅವರು ನೀವು ಟ್ರೈ ಮಾಡಿ ಕುಗ್ಸೋದಕ್ಕೆ ನಾನು ಕುಗ್ಗೋ ಮಗಳೇ ಅಲ್ಲ ಅಂತ ಐಶ್ವರ್ಯ ಅವರು ಜೋರಾಗಿ ಮಂಜಣ್ಣ ವಿರುದ್ಧ ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬಾಟಮ್ ಟೂ ಅಲ್ಲಿದ್ದ ಐಶ್ವರ್ಯ ಅವರು ಈ ವಾರ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ ಹೇಳ್ಬೋದು. ಸೊ ಈ ವಾರ ಅವ್ರು ಟ್ರೈ ಮಾಡ್ತಿದ್ದಾರೆ ಉಳ್ಕೊಳಕ್ಕೆ, ನೋಡಬೇಕು ಈ ವಾರ ಯಾರು ಹೋಗ್ತಾರೆ ಅಂತ. ಹಾಗೆ mokishita ಪೈಗೆ ತ್ರಿವಿಕ್ರಮ್ ಬೆನ್ನಿಗೆ ಚೂರಿ ಹಾಕಿದ್ದಾರೆ ನೋಡ್ಬೋದು ಪ್ರೋಮೋದಲ್ಲಿ. ಮತ್ತು ತ್ರಿವಿಕ್ರಮಿಗೂ ಬೆನ್ನಿಗೆ ಚೂರಿ ಹಾಕಿದ್ದಾರೆ, ಅದು mokishita ಪೈಯೋ ಬ ಮತ್ತು ಬೇರೆ ಯಾರು ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಇವತ್ತಿನ ಎಪಿಸೋಡ್ನಲ್ಲಿ ನೋಡಿ ಗೊತ್ತಾಗಬೇಕು. ನನಗನ್ಸಿದಂಗೆ mokishita ಪೈಯೇ ತ್ರಿವಿಕ್ರಮ್ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಅನಿಸುತ್ತೆ. ಹಾಗೆ ಹಾಗೆ ಇವರಿಬ್ರದ್ದು ಹೆಂಡೆ ಆಗಲ್ಲ ಅನಿಸುತ್ತೆ ಜಗಳ, ತ್ರಿವಿಕ್ರಮ್ ಹಾಗೂ mokishita ಅವರು. ಇವ್ರಿಗೆ ಅವ್ರು ನಾಮಿನೇಟ್ ಮಾಡ್ತಾರೆ, ಇವ್ರಿಗೆ ಇವ್ರು ನಾಮಿನೇಟ್ ಮಾಡ್ತಾರೆ. ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ, ನೋಡಬೇಕು ಮುಂದಿನ ದಿನಗಳಲ್ಲಿ. ಇನ್ನೇನು ಮುಗಿಯೋಕ್ಕೆ ಬಂತು, ಇನ್ನೇನು ಸರಿ ಹೋಗ್ತಾರೆ ಅಂತ ನಂಬಿಕೆನೇ ಇಲ್ಲ ಇವರಿಬ್ರು.
trivikarm ಹಾಗೂ mokishita ಪೈ ಒಂದಾಗಬೇಕಾ ಬೇಡವಾ ಅಂತ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಯಾರಂತ ಕಮೆಂಟ್ ಮಾಡಿ. ಇವರಿಬ್ಬರಲ್ಲಿ ನಿಮಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ. mokishita ಪೈ ಇಷ್ಟನಾ ಅಥವಾ trivikarm ಇಷ್ಟನಾ ಅಂತ ಕಮೆಂಟ್ ಮಾಡಿ.